ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ವಂದೇ ವಂದ್ಯಂ ಸದಾನಂದಂ ವಾಸುದೇವಂ ನಿರಂಜನಂ ಇಂದಿರಾಪತಿಮಾದ್ಯಾದಿ ವರದೇಶ ವರಪ್ರದಂ. ದ್ವಾದಶ ಸ್ತೋತ್ರದ ಕೊನೆಯ ಸ್ತೋತ್ರ, ಕೊನೆಯ ಅಧ್ಯಾಯ, ಹನ್ನೆರಡನೇ ಅಧ್ಯಾಯ. ಇಷ್ಟು ಹನ್ನೊಂದು ಅಧ್ಯಾಯಗಳಲ್ಲಿ ಪರಮಾತ್ಮನ ವಿಶೇಷವಾದಂತಹ ಗುಣಗಾನವನ್ನ, ಅವನ ಮಹಿಮೆಯನ್ನ ಹೇಳಿದಂತಹ ಆಚಾರ್ಯರು ಇಷ್ಟೆಲ್ಲ ಸ್ತೋತ್ರ ನಮಸ್ಕಾರ ಎಲ್ಲವನ್ನೂ ಮಾಡಿದಂತಹ ನನಗೆ, ಅಂದ್ರೆ ಮಧ್ವಾಚಾರ್ಯರಿಗೆ ಪರಮಾತ್ಮ ಉತ್ಕೃಷ್ಟವಾದಂತಹ ವರವನ್ನು ಕೊಟ್ಟಿದ್ದಾನೆ, ಮೋಕ್ಷವನ್ನೇ ಕೊಟ್ಟಿದ್ದಾನೆ ಎಂಬುದಾಗಿ ಹೇಳ್ತಾ ಇದ್ದಾರೆ ಈ ಅಧ್ಯಾಯದಲ್ಲಿ. ಶ್ಲೋಕ ಹೇಳ್ತೇನೆ, ನೀವು ಹೇಳಿ. ಆನಂದ ಮುಕುಂದ ಅರವಿಂದ ನಯನ ಆನಂದ ತೀರ್ಥ ಪರಾನಂದ ವರದ. ಇಲ್ಲಿ ಕನ್ನಡ ಪುಸ್ತಕದಲ್ಲಿ ಅರವಿಂದ ಶಯನ ಅಂತ ಇದೆ, ಅದು ತಪ್ಪು. ಅರವಿಂದ ನಯನ ಅಂತ ಆಗ್ಬೇಕು. ಆಚಾರ್ಯರು ಇಲ್ಲಿ ಪರಮಾತ್ಮನನ್ನು ಕುರಿತು ಹೇಳ್ತಾ ಇದ್ದಾರೆ. ಪರಮಾತ್ಮ, ನೀನು ಆನಂದನಾಗಿದ್ದೀಯಾ ಅಂತ. ಅಂದರೆ ಸದಾಕಾಲ ನೀನು ಸುಖ ಸ್ವರೂಪಿಯಾಗಿ ಇರ್ತೀಯ, ದುಃಖದ ಸ್ಪರ್ಶವೂ ನಿನಗೆ ಇಲ್ಲ, ದುಃಖದ ಸ್ಪರ್ಶವೇ ಇಲ್ಲದಂತಹ ಆನಂದ ಸ್ವರೂಪಿಯಾದಂಥವನು ನೀನು. ಅಂತಹ ಆನಂದನೇ. ಹಾಗೆ ಮುಕುಂದ, ಮುಕುಂದ ಶಬ್ದಕ್ಕರ್ಥ ನಾವು ವಿಷ್ಣು ಸಹಸ್ರನಾಮದಲ್ಲಿ ಕೇಳಿದಂತೆ ಜೀವೋ ವಿನಯಿತ ಸಾಕ್ಷಿ ಮುಕುಂದೋ ಅಮಿತ ವಿಕ್ರಮಃ ಅಂತ. ಮುಖ ಅಂತ ಹೇಳಿದ್ರೆ, ಮುಚ ಅಂತ ಹೇಳಿದ್ರೆ ಮೋಕ್ಷ, ಮೋಕ್ಷಂ ದದಾತೀತಿ ಮುಕುಂದಃ ಅಂತ ಸಾಧನೆ ಮಾಡಿದಂತಹ ಯೋಗ್ಯ ಜೀವಿಗಳಿಗೆ ಮೋಕ್ಷವನ್ನು ಕೊಡುವಂಥವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಮುಕುಂದ ಎಂಬುದಾಗಿ ಹೆಸರು. ಅಂತಹ ಯೋಗ್ಯ ಜೀವಿಗಳಿಗೆ ಮೋಕ್ಷವನ್ನು ಕೊಡುವಂಥವನೇ. ಮತ್ತು ಅರವಿಂದ ನಯನ, ಅರವಿಂದ ನಯನ ಇದನ್ನು ನಾವು ದ್ವಾದಶ ಸೂತ್ರದಲ್ಲೂ ಅನೇಕ ಸಲ ಬಂದಿದೆ, ಪರಮಾತ್ಮನ ಕಣ್ಣುಗಳು ಕಮಲದಂತೆ ಇವೆ ಅಂತ. ಹಾಗೆ ವಿಷ್ಣು ಸಹಸ್ರನಾಮದಲ್ಲಿ ಪದ್ಮನಾಭೋ ಅರವಿಂದಾಕ್ಷ ಅಂತ ಬಂದಿದೆ. ಹೀಗೆ ಪರಮಾತ್ಮನ ಕಣ್ಣುಗಳು ಅರವಿಂದ, ಅರವಿಂದ ಅಂತ ಹೇಳಿದ್ರೆ ಕಮಲ, ಕಮಲದಂತಹ ನಯನ, ಕಣ್ಣುಳ್ಳವನು ಅಂತ. ಅಂತಹ ಕಮಲದಂತಹ ಕಣ್ಣುಳ್ಳಂಥವನೇ ನೀನು ಆನಂದ ತೀರ್ಥ ಪರಾನಂದ ವರ ವರದ ಅಂದರೆ ಆನಂದ ತೀರ್ಥರಿಗೆ, ಮಧ್ವಾಚಾರ್ಯರಿಗೆ. ಆನಂದ ತೀರ್ಥ ಅಂದ್ರೆ ನಮಗೆ ಒಳ್ಳೆ ಆನಂದವನ್ನು ಕೊಡುವಂತಹ ತೀರ್ಥವನ್ನು, ಗ್ರಂಥಗಳನ್ನು ರಚನೆ ಮಾಡಿದಂಥವರು ಮಧ್ವಾಚಾರ್ಯರು. ಅಂತಹ ಆನಂದ ತೀರ್ಥರಿಗೆ, ಮಧ್ವಾಚಾರ್ಯರಿಗೆ ಪರಾನಂದ ವರದ. ಪರಾನಂದ ಅಂತ ಹೇಳಿದ್ರೆ, ಪರ ಅಂದ್ರೆ ಶ್ರೇಷ್ಠ, ಆನಂದ ಅಂತ ಹೇಳಿದ್ರೆ ಆನಂದ, ಪರಾನಂದ ಅಂತ ಹೇಳಿದ್ರೆ ಶ್ರೇಷ್ಠ ಆನಂದ. ಶ್ರೇಷ್ಠ ಆನಂದ ಅದು ಮೋಕ್ಷ ಮಾತ್ರ. ಯಾಕೆಂದ್ರೆ ಮೋಕ್ಷದಲ್ಲಿ ದುಃಖದ ಸ್ಪರ್ಶವೇ ಇಲ್ಲದೆ ಇರುವಂತಹ ಆನಂದವನ್ನು ನಾವು ಅನುಭವಿಸಲಿಕ್ಕೆ ಸಾಧ್ಯ ಆಗುತ್ತೆ. ಅಂತಹ ಆನಂದ ತೀರ್ಥರಿಗೆ ಪರಾನಂದ ವರದ, ಮೋಕ್ಷವನ್ನೇ ದಯಪಾಲಿಸಿದಂಥವನು ನೀನು ಎಂಬುದಾಗಿ ಆಚಾರ್ಯರು ತಮಗೆ ಪರಮಾತ್ಮ ಮಾಡಿದಂತಹ ಅನುಗ್ರಹವನ್ನ ಇಲ್ಲಿ ತಿಳಿಸ್ತಾ ಇದ್ದಾರೆ. ಸುಮಧ್ವ ವಿಜಯದ ಹನ್ನೊಂದನೇ ಅಧ್ಯಾಯದಲ್ಲಿ ಒಂದು ಮಾತು ಬರುತ್ತೆ. ಮಹಾನಂದ ತೀರ್ಥಸ್ಯ ಯೇ ಭಾಷ್ಯಭಾವಂ ಮನೋವಾಗ್ಭಿರಾವರ್ತಯಂತೆ ಸ್ವಶಕ್ತ್ಯ ಸುರಾದ್ಯ ನರಾಂತಾಹ ಮುಕುಂದ ಪ್ರಸಾದಾತ್ ಇಮಂ ಮೋಕ್ಷಮೇತೆ ಭಜಂತೆ ಸದೇತಿ ಅಂತ ಮಧ್ವಾಚಾರ್ಯರು ರಚನೆ ಮಾಡಿದಂತಹ ಗ್ರಂಥಗಳನ್ನ, ಭಾಷ್ಯಗಳನ್ನ ಯಾರು ತಮ್ಮ ತಮ್ಮ ಶಕ್ತ್ಯಾನುಸಾರವಾಗಿ ಆವರ್ತನೆ ಮಾಡ್ತಾರೋ, ಅಧ್ಯಯನ ಮಾಡ್ತಾರೋ ಅಂತಹ ಯೋಗ್ಯರಾದಂತಹ ಜೀವಿಗಳು ಇಮಂ ಮೋಕ್ಷಂ ಏತೆ, ಮೋಕ್ಷವನ್ನು ಹೊಂದುತ್ತಾರೆ ಎಂಬುದಾಗಿ ಅಲ್ಲಿ ಪಂಡಿತಾಚಾರ್ಯರು ಹೇಳ್ತಾರೆ. ಮಧ್ವಾಚಾರ್ಯರು ರಚನೆ ಮಾಡಿದಂತಹ ಗ್ರಂಥಗಳನ್ನು ಅಧ್ಯಯನ ಮಾಡಿದರೇನೆ ಮೋಕ್ಷ ಸಿಗುತ್ತೆ ಅಂತ ಹೇಳಿದ್ರೆ, ಆ ಗ್ರಂಥಗಳನ್ನು ರಚನೆ ಮಾಡಿ ಜಗತ್ತಿಗೆ ಕೊಟ್ಟಂತಹ ಮಧ್ವಾಚಾರ್ಯರಿಗೆ ಮೋಕ್ಷ ಎಂಬುದು ನಿಶ್ಚಿತ. ಅಂತಹ ಮಧ್ವಾಚಾರ್ಯರಿಗೆ ಮೋಕ್ಷವನ್ನು ಕೊಟ್ಟಂಥವನು ಪರಮಾತ್ಮ. ಅಂತಹ ಪರಮಾತ್ಮನೇ ನಿನಗೆ ನಮಸ್ಕಾರ ಎಂಬುದಾಗಿ ಆಚಾರ್ಯರು ಈ ಒಂದು ಶ್ಲೋಕದಲ್ಲಿ ಹೇಳ್ತಾ ಇದ್ದಾರೆ. ಮುಂದಿನದ್ದು ಎರಡನೇ ಶ್ಲೋಕ ನಾನು ಹೇಳ್ತೇನೆ, ನೀವು ಹೇಳಿ. ಸುಂದರಿ ಮಂದಿರ ಗೋವಿಂದ ವಂದೇ ಆನಂದ ತೀರ್ಥ ಪರಾನಂದ ವರದ.
ಪರಮಾತ್ಮ ಸುಂದರಿ ಮಂದಿರನಾಗಿದ್ದಾನೆ. ಸುಂದರಿ ಮಂದಿರ ಶಬ್ದಕ್ಕೆ ಅರ್ಥ ಜಗತ್ತಿನಲ್ಲಿರುವಂತಹ ಅಪ್ರತಿಮ ಸುಂದರಿ ಅಂತ ಹೇಳಿದ್ರೆ ಅದು ಲಕ್ಷ್ಮೀದೇವಿ. ಅಂತಹ ಸುಂದರಿ ಲಕ್ಷ್ಮೀದೇವಿಯ ಮಂದಿರ ಅಂದ್ರೆ ಮನೆಯಾಗಿರುವವನೇ ಅಂತ. ಲಕ್ಷ್ಮೀದೇವಿ ಸದಾಕಾಲ ಪರಮಾತ್ಮನ ವಕ್ಷಸ್ಥಳದಲ್ಲಿ, ಎದೆಯಲ್ಲಿ ವಾಸವಾಗಿರ್ತಾಳೆ. ಹಾಗಾಗಿ ಪರಮಾತ್ಮ ಲಕ್ಷ್ಮೀದೇವಿಯ ಆವಾಸ ಸ್ಥಾನ. ಅಂತಹ ಲಕ್ಷ್ಮೀದೇವಿಗೆ ಆವಾಸ ಸ್ಥಾನದಂತೆ ಇರುವಂಥವನೇ ಅಂತಹ ಗೋವಿಂದ. ಗೋವಿಂದ ಶಬ್ದಕ್ಕೆ ಅರ್ಥ ವೇದಗಳನ್ನು ತಿಳಿದವನು, ರಕ್ಷಣೆ ಮಾಡಿದವನು. ಅಂತಹ ಗೋವಿಂದ ರೂಪಿಯಾದಂತಹ ಪರಮಾತ್ಮನೇ ನೀನು ಆನಂದ ತೀರ್ಥ ಪರಾನಂದ ವರದ, ನನಗೆ ಮೋಕ್ ಮಧ್ವಾಚಾರ್ಯರಿಗೆ ಮೋಕ್ಷವನ್ನೇ ನೀಡಿದಂಥವನು, ಅಂತಹ ನಿನಗೆ ಒಂದೇ ನಮಸ್ಕರಿಸ್ತಾ ಇದ್ದೇನೆ ಎಂಬುದಾಗಿ ಆಚಾರ್ಯರು ಇಲ್ಲಿ ನಮಸ್ಕರಿಸ್ತಾ ಇದ್ದಾರೆ. ಹೀಗೆ ಲಕ್ಷ್ಮೀದೇವಿಗೂ ಆವಾಸ ಸ್ಥಾನವಾದಂಥವನು ನೀನು ಅಂತ. ಮುಂದೆ ಮೂರನೇ ಶ್ಲೋಕ. ಶ್ಲೋಕ ಹೇಳ್ತೇನೆ, ನೀವು ಹೇಳಿ. ಚಂದ್ರ ಸುರೇಂದ್ರ ಸುವಂದಿತ ವಂದೇ ಆನಂದ ತೀರ್ಥ ಪರಾನಂದ ವರದ. ಹಿಂದೆ ಲಕ್ಷ್ಮೀದೇವಿಗೂ ಕೂಡ ಆವಾಸ ಸ್ಥಾನನಾದಂಥವನು ನೀನು ಅಂತ ಹೇಳಿದರು. ಇಲ್ಲಿ ಹೇಳ್ತಾ ಇದ್ದಾರೆ ಚಂದ್ರ ಸುರೇಂದ್ರ ಸುವಂದಿತ ವಂದೇ ಅಂತ. ಪರಮಾತ್ಮ ನೀನು ಯಾರ್ಯಾರಿಂದ ನಮಸ್ಕರಿಸಲ್ಪಟ್ಟಿದ್ದೀಯಾ ಅಂತ ಹೇಳಿದ್ರೆ ಇಡೀ ಜಗತ್ತಿಗೇನೆ ತಂಪನ್ನು ಕೊಡುವಂಥವನು ಚಂದ್ರ. ಅಂತಹ ಚಂದ್ರನು ನಿನಗೆ ನಮಸ್ಕರಿಸ್ತಾನೆ. ಅದೇ ರೀತಿಯಾಗಿ ಸಕಲ ದೇವಾನುದೇವತೆಗಳಿಗೆ ರಾಜ ಯಾರು ಅಂತ ಹೇಳಿದ್ರೆ ಅದು ದೇವೇಂದ್ರ. ಸುರೇಂದ್ರ, ಸುರರ ಅಂದ್ರೆ ದೇವತೆಗಳು, ಅವರಿಗೆ ಇಂದ್ರ ಅಂದ್ರೆ ಒಡೆಯ. ಅಂತಹ ಚಂದ್ರನಿಂದ ದೇವೇಂದ್ರನಿಂದ ವಂದಿತ ನಮಸ್ಕರಿಸಲ್ಪಟ್ಟಂಥವನು ನೀನು. ಅಂತಹ ಚಂದ್ರ ಸುರೇಂದ್ರ ಸುವಂದಿತ ಆನಂದ ತೀರ್ಥ ಪರಾನಂದ ವರದ, ಮಧ್ವಾಚಾರ್ಯರಿಗೆ ಶಾಶ್ವತವಾದಂತಹ ಮೋಕ್ಷವನ್ನು ಕೊಟ್ಟಂಥವನು ನೀನು. ಯಾಕೆಂದ್ರೆ ಮಧ್ವಾಚಾರ್ಯರು ಮುಂದಿನ ಕಲ್ಪದಲ್ಲಿ ತಾವು ಚತುರ್ಮುಖ ಬ್ರಹ್ಮದೇವರಾಗ್ತಾರೆ. ಚತುರ್ಮುಖ ಬ್ರಹ್ಮದೇವರಾಗಿ ತಮ್ಮ ನೂರು ವರ್ಷ ಆಯಸ್ಸು ಮುಗಿದ ಮೇಲೆ ಅವರು ಮೋಕ್ಷವನ್ನು ಹೊಂದುತ್ತಾರೆ. ಅಂತಹ ಮೋಕ್ಷವನ್ನು ನೀಡಿದಂಥವನೇ ನಿನಗೆ ಒಂದೇ ನಮಸ್ಕಾರ ಎಂಬುದಾಗಿ ಮಧ್ವಾಚಾರ್ಯರು ನಮಸ್ಕರಿಸ್ತಾ ಇದ್ದಾರೆ. ಇನ್ನೊಂದು ಪ್ರಧಾನ ಅಂಶ, ವಿಷ್ಣುರಿಹಿ ದಾತ ಮೋಕ್ಷಸ್ಯ ವಾಯುಶ್ಚ ತದನುಜ್ಞೇಯ ಅಂತ. ಪ್ರಧಾನವಾಗಿ ಎಲ್ಲರಿಗೂ ಕೂಡ ಮೋಕ್ಷವನ್ನು ಕೊಡುವಂಥವನು ಪರಮಾತ್ಮ. ಕೆಲವೊಮ್ಮೆ ಕೆಲವರಿಗೆ ವಾಯುದೇವರು ಕೂಡ ಮೋಕ್ಷವನ್ನು ಕೊಡ್ತಾರೆ ಎಂಬುದಾಗಿ ಹೇಳುತ್ತಾರೆ. ಹಾಗಾಗಿ ವಾಯುದೇವರು ಕೇವಲ ಮೋಕ್ಷವನ್ನು ಪಡೆಯುವವರು ಮಾತ್ರ ಅಲ್ಲ, ಭಕ್ತರಿಗೆ ಮೋಕ್ಷವನ್ನು ಕೊಡುವಂಥವರು ಕೂಡ ಆಗಿದ್ದಾರೆ. ಅಂತಹ ಮಧ್ವಾಚಾರ್ಯರಿಗೂ ಮೋಕ್ಷವನ್ನು ಕೊಟ್ಟಂಥವನು ಪರಮಾತ್ಮ. ಅಂತಹ ಪರಮಾತ್ಮನೇ ನಿನಗೆ ನಮಸ್ಕಾರ ಎಂಬುದಾಗಿ ಆಚಾರ್ಯರು ಹೇಳ್ತಾ ಇದ್ದಾರೆ. ಮುಂದೆ ನಾಲ್ಕನೇ ಶ್ಲೋಕ ಹೇಳ್ತೇನೆ, ನೀವು ಹೇಳಿ. ಮಂದಾರ ಸ್ಯಂದಿತ ಮಂದಿರ ಒಂದೇ ಆನಂದತೀರ್ಥ ಪರಾನಂದ ವರದ. ಇದು ಕನ್ನಡ ಪುಸ್ತಕದಲ್ಲಿ ಮತ್ತು ಸಂಸ್ಕೃತ ಪುಸ್ತಕದಲ್ಲಿ ಸ್ವಲ್ಪ ವ್ಯತ್ಯಾಸ ಇದೆ. ಇದರಲ್ಲಿ ನಾಲ್ಕನೇ ಶ್ಲೋಕ ಮಂದಾರ ಸ್ಯಂದಿತ ಮಂದಿರ ಒಂದೇ ಅಂತ ವಿಶ್ವಪತಿ ತೀರ್ಥರ ವ್ಯಾಖ್ಯಾನದಲ್ಲಿ ಇದೆ. ಅದು ನಾಲ್ಕನೇ ಶ್ಲೋಕ. ಕನ್ನಡದಲ್ಲಿ ಅದು ಕನ್ನಡ ಪುಸ್ತಕದಲ್ಲಿ ಆರನೇ ಶ್ಲೋಕ ಇದೆ. ಹ್ಮ್ ಕನ್ನಡ ಪುಸ್ತಕದಲ್ಲಿ ಇದ್ದಂತೆ ಮಾಡ್ತಾ ಹೋಗೋಣ. ಇದರಲ್ಲಿ ನಾಲ್ಕನೇ ಶ್ಲೋಕ ಚಂದ್ರಕ ಮಂದಿರ ಅಂತ ಆ ಶ್ಲೋಕ ಹೇಳ್ತೇನೆ, ನೀವು ಹೇಳಿ. ಚಂದ್ರಕ ಮಂದಿರ ನಂದಕ ಒಂದೇ ಆನಂದತೀರ್ಥ ಪರಾನಂದ ವರದ. ಚಂದ್ರಕ ಮಂದಿರ ಅಂತ ಹೇಳಿದ್ರೆ, ಚಂದ್ರಕ ಅಂದ್ರೆ ಚಂದ್ರನಂತೆ ಆಕಾರವುಳ್ಳದ್ದು ಅಂತ. ಅಂದರೆ ಈ ಯಾವ ನವಿಲಿನ ಗರಿ ಹೇಗಿರುತ್ತೆ ಅಂತ ಹೇಳಿದ್ರೆ, ಅದರ ಮೇ ಮಧ್ಯದಲ್ಲಿ, ಗರಿಯ ಮೇಲ್ಭಾಗದ ಮಧ್ಯದಲ್ಲಿ ಚಂದ್ರನಂತೆ ದುಂಡಗೆ ಆಕಾರ ಇರುತ್ತೆ. ಅಂತಹ ನವಿಲಿನ ಗರಿಗಳನ್ನ ಪರಮಾತ್ಮ ತನ್ನ ಧಾರಣೆ ಮಾಡಿರ್ತಾನೆ, ತನ್ನ ತಲೆಯಲ್ಲಿ ಧಾರಣೆ ಮಾಡಿರ್ತಾನೆ. ಅದರಿಂದ ಸಂತುಷ್ಟನಾಗಿ ಸಂತೋಷ ಪಡುವಂಥವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಚಂದ್ರಕ ಮಂದಿರ ನಂದಕ ಅಂತ, ಚಂದ್ರನಂತೆ ಇರುವಂತಹ ಆ ನವಿಲಿನ ಗರಿಗಳನ್ನು ಇಟ್ಟುಕೊಂಡು ಆನಂದದಿಂದಾಗಿರುವಂಥವನು ಪರಮಾತ್ಮ ಎಂಬುದಾಗಿ ಹೇಳ್ತಾ ಇದ್ದಾರೆ. ಅಂದ್ರೆ ನವಿಲಿನ ಗರಿ ಒಳ್ಳೆ ಸುಂದರವಾದದ್ದು. ಅಂತಹ ನವಿಲಿನ ಗರಿಯನ್ನು ಪರಮಾತ್ಮ ತನ್ನ ಕಿರೀಟದಲ್ಲಿ ಧರಿಸಿದ್ದಾನೆ, ತಲೆಯಲ್ಲಿ ಧರಿಸಿದ್ದಾನೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಅಂತಹ ಪರಮಾತ್ಮ ಆನಂದ ತೀರ್ಥ ಪರಾನಂದ ವರದ, ಮಧ್ವಾಚಾರ್ಯರಿಗೆ ಮೋಕ್ಷವನ್ನು ಕೊಟ್ಟಂಥವನು, ಒಳ್ಳೆಯ ಆನಂದವನ್ನು ಕೊಟ್ಟಂಥವನು. ಅಂತಹ ಪರಮಾತ್ಮನಿಗೆ ಒಂದೇ ನಮಸ್ಕರಿಸ್ತಾ ಇದ್ದೇನೆ ಅಂತ ಆಚಾರ್ಯರು ಇಲ್ಲಿ ನಮಸ್ಕರಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ ಐದನೇ ಶ್ಲೋಕ. ಶ್ಲೋಕ ಹೇಳ್ತೇನೆ, ನೀವು ಹೇಳಿ. ವೃಂದಾರಕ ವೃಂದ ಸುವಂದಿತ ವಂದೇ ಆನಂದ ತೀರ್ಥ ಪರಾನಂದ ವರದ. ಇಲ್ಲಿ ಹೇಳ್ತಾ ಇದ್ದಾರೆ ಮಂದಾರ ಸೂನು ಸು ಸುಚರ್ಚಿ ಆ ವೃಂದಾರಕ ವೃಂದ ಸುವಂದಿತ ವಂದೇ ಅಂತ. ವೃಂದಾರಕರು ಅಂತ ಹೇಳಿದ್ರೆ ದೇವತೆಗಳು ಅಂತ. ಅಂತಹ ವೃಂದಾರಕ ಅಂದ್ರೆ ದೇವತೆಗಳಿಂದ ಅವರ ವೃಂದ ಅಂದ್ರೆ ಗುಂಪು, ಅಂದರೆ ಎಲ್ಲ ದೇವಾನುದೇವತೆಗಳು ಕೂಡ ಪರಮಾತ್ಮನಿಗೆ ನಮಸ್ಕರಿಸ್ತಾ ಇದ್ದಾರೆ. ವೃಂದಾರಕ ವೃಂದ, ಎಲ್ಲ ದೇವತೆಗಳ ಸಮುದಾಯದಿಂದ ಸುವಂದಿತ, ಚೆನ್ನಾಗಿ ನಮಸ್ಕರಿಸ್ತಾ ಇದ್ದಾರೆ ಅಂತ. ಚೆನ್ನಾಗಿ ನಮಸ್ಕರಿಸ್ತಾ ಇದ್ದಾರೆ ಅಂದ್ರೆ ಅರ್ಥ ಭಕ್ತಿಯಿಂದಾಗಿ. ಯಾಕೆಂದ್ರೆ ಭಕ್ತಿ ಇಲ್ಲದೆ ಮಾಡಿದಂತಹ ಯಾವುದೇ ಕಾರ್ಯವೂ ಕೂಡ ಅದು ವ್ಯರ್ಥ ಅಂತ ಆಗುತ್ತೆ. ಹೀಗೆ ಎಲ್ಲ ದೇವಾನುದೇವತೆಗಳು ಕೂಡ, ಬ್ರಹ್ಮರುದ್ರಾದಿ ಸಕಲ ದೇವಾನುದೇವತೆಗಳು ಪರಮಾತ್ಮನಿಗೆ ಪ್ರತಿನಿತ್ಯ ಭಕ್ತಿಯಿಂದಾಗಿ ತಾವು ನಮಸ್ಕರಿಸ್ತಾ ಇದ್ದಾರೆ. ಅಂತಹ ಪರಮಾತ್ಮ ಆನಂದ ತೀರ್ಥ ಪರಾನಂದ ವರದ, ಮಧ್ವಾಚಾರ್ಯರಿಗೆ ಉತ್ತಮವಾದಂತಹ ಆನಂದವನ್ನು ಕೊಟ್ಟಂಥವನು. ಅಂತಹ ಪರಮಾತ್ಮನೇ ನಿನಗೆ ಒಂದೇ ನಮಸ್ಕರಿಸ್ತಾ ಇದ್ದೇನೆ ಎಂಬುದಾಗಿ ಆಚಾರ್ಯರು ನಮಸ್ಕರಿಸ್ತಾ ಇದ್ದಾರೆ. ಒಟ್ಟು ಇಲ್ಲಿಗೆ ಐದು ಶ್ಲೋಕಗಳ ಚಿಂತನೆ ಮುಗಿಯುತ್ತೆ. ಕೊನೆಗೆ ಉಳಿದದ್ದು ನಾಲ್ಕು ಶ್ಲೋಕಗಳು. ಆ ನಾಲ್ಕು ಶ್ಲೋಕಗಳ ಚಿಂತನೆಯನ್ನು ನಾಳೆ ದಿವಸ ಮಾಡೋಣ ಎಂಬುದಾಗಿ ಹೇಳ್ತಾ ಇಂದಿನ ಪಾಠವನ್ನ ಶ್ರೀಕೃಷ್ಣ ಅರ್ಪಣ ಮಸ್ತು.